ಉದಯರವಿಸಹಸ್ರದ್ಯೋತಿತಂ ವೃಕ್ಷವೀಕ್ಷಂ ಪ್ರಳಯಜಲಧಿನಾದಂ ಕಲ್ಪಕೃದ್ವಹ್ನಿವಕ್ತ್ರಂ ಸುರಪತಿರಿಪುವಕ್ಷಚ್ಛೇದರಕ್ತೋಕ್ಷಿತಾಂಗಂ ಪ್ರಣತಭಯಹರಂ ತಂ ನಾರಸಿಂಹಂ ನಮಾಮಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ಶ್ರೀಸತ್ಯವಿಕ್ರಮಯತೀಂದ್ರಕರಾಬ್ಜಜಾತಃ ಶ್ರೀಮೂಲರಾಮಪದಪಂಕಜಚಂಚರೀಕಃ ಶ್ರೀಸತ್ಯಬೋಧಕರುಣಾದಿಮಖದ್ಗುಣಾಬ್ಧಿಃ ಶ್ರೀಸತ್ಯವೀರಗುರುರಾಟ್ ಮುದಮಾತನೋತು. ನುಮಃ ಸತ್ಯಪ್ರಮೋದಾರ್ಯಾನ್ ಸುಧಾಮಂಡನಕೃದ್ವರಾನ್ ಧಿಕೃತಾಶೇಷದುರ್ವಾದಾನ್ ಧ್ಯಾನತೀರ್ಥಗುರುಪ್ರಿಯಾನ್. ಶ್ರೀ ಸತ್ಯಾತ್ಮತೀರ್ಥಗುರುಭ್ಯೋ ನಮಃ. ವಿಖ್ಯಾತಃ ಕಂಠಪಲ್ಲಿ ಸ್ಥಳವರವಸತಿ ಶ್ರೀರಘೂತ್ತಂಸನಾಮಾ ದದ್ಯಾತ್ ವಾಗರ್ಥಬೋಧಂ ಮಮ ಪರಮಗುರುರ್ಗ್ರಂಥಮೇನಂ ವಿಧಾತುಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವೆಲ್ಲರೂ ಕೂಡ ಎಂತಹ ಸಂಸಾರದಲ್ಲಿ ಸಿಕ್ಕಾಕೊಂಡಿದ್ದೇವೆ ಅಂದರೆ, ಒಂದು ನಮ್ಮ ಜೀವನದ ಬಗ್ಗೆ ಕಲ್ಪನೆ ಮಾಡಿಕೊಳ್ಳೋಣ. ಹೇಗಿದೆ ನಮ್ಮ ಜೀವನ ಅಂದರೆ, ರಾತ್ರಿ 1 ಗಂಟೆಗೆ ಯಾರೂ ಇಲ್ಲದ ಪ್ರದೇಶದಲ್ಲಿ, ಅರಣ್ಯದಲ್ಲಿ, ಗಾಢಾಂಧಕಾರದಲ್ಲಿ ಸಿಕ್ಕಾಕೊಂಡಿದ್ದೇವೆ. ಎಲ್ಲೂ ಲೈಟ್ ಇಲ್ಲ, ಯಾವ ಪ್ರಣತಿ ಇಲ್ಲ, ಯಾವ LED ಬಲ್ಬುಗಳು ಇಲ್ಲ. ಅಲ್ಲಿ ಝಲ್ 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 ಹೆಜ್ಜೆ ಕೇಳಿಸ್ತಾ ಇದೆ. ಅನೇಕ ಸಿಂಹ ಹುಲಿಗಳು ಒದರುವ ಶಬ್ದ ಕೇಳಿಸ್ತಾ ಇದೆ. ಅಂತಹ ಯಾವ ಲೈಟು ಕಾಣಿಸ್ತಾ ಇಲ್ಲ. ಅಂತಹ ಗಾಢಾಂಧಕಾರದಲ್ಲಿ ಸಿಕ್ಕಾಕೊಂಡಾಗ ನಮ್ಮ ಅವಸ್ಥೆ ಹೇಗಿರುತ್ತೆ ಕಲ್ಪನೆ ಮಾಡಿಕೊಳ್ಳಿ. ಅಂತಹ ಅವಸ್ಥೆಯಲ್ಲಿ ಯಾರಾದರೂ ಒಬ್ಬವ ಅವತ್ತೇನಾದರೂ ಮೊಬೈಲ್ ಟಾರ್ಚ್ ಆನ್ ಮಾಡಿದರೆ ಅವನಿಗೆ ಎಷ್ಟು thanks ಹೇಳ್ತೇವೆ ಗೊತ್ತಾ? ಅವನ ಜೊತೆ ನಮ್ಮ ಜೊತೆ ಬಂದರೆ, ಅಬ್ಬಾ ನೀ ನನ್ನ ಬೆಸ್ಟ್ ಫ್ರೆಂಡ್, ನಿನ್ನ ಜೀವನ ಪೂರ್ತಿ ನಾನು ಮರೆಯಲ್ಲ, ನನ್ನ ಜೀವನವನ್ನೇ ನೀನು ಪಾರು ಮಾಡಿದೆ ಅಂತ ಅವನನ್ನು ಲೈಫ್ ಟೈಮ್ ನೆನೆಸ್ತೇವೆ. ಹೇಗೋ ಹಾಗೆ ನಮ್ಮ ಸಂಸಾರ ಎಂಬ ದೊಡ್ಡ ಗಾಢಾಂಧಕಾರದಲ್ಲಿ ನಮ್ಮನ್ನ ಬೆಳಕು ಕೊಟ್ಟು ಉದ್ಧಾರ ಮಾಡುವ ಜೀವನದ ಲೈಫ್ ಟೈಮ್ ಫ್ರೆಂಡ್ ಅದು ಶ್ರೀಮದ್ ಭಾಗವತ. ಭವತಾ ಸುಸಖಾ ಚಕ್ರೇ ಶ್ರೀ ಭಾಗವತ ನಿರ್ಣಯ.
ಆ ನಮ್ಮ ಯಾವುದೋ ಸಿಕ್ಕ ಫ್ರೆಂಡ್ ಬರೀ ಆ ಅರಣ್ಯ ದಾಟಿಸಿದ್ರೆ ನಮ್ಮ ಭಾಗವತ ಎಂಬ ಗೆಳೆಯ ಅದು ಏನ್ ಮಾಡಿಸುತ್ತೆ? ನಮ್ಮ ಸಂಸಾರ ಸಮುದ್ರವನ್ನೇ ದಾಟಿಸುತ್ತೆ. ಭವತ ಸುಸಖ ಚಕ್ರೆ ಶ್ರೀ ಭಾಗವತ ನಿರ್ಣಯ. ಅಂತಹ ಅದ್ಭುತವಾದ ಗ್ರಂಥ ಶ್ರೀಮದ್ ಭಾಗವತ. ನಮ್ಮನ್ನ ಜೀವನವನ್ನೇ ಪಾವನ ಮಾಡುವಂತಹ ಸುಂದರವಾದ ಗ್ರಂಥ. ಅಂತಹ ಗ್ರಂಥದ ಪ್ರವಚನ ಅದು ಶೂರ್ಪಾಲಯ ಕ್ಷೇತ್ರದಲ್ಲಿ ವೈಭವದಿಂದ ನಡೆದಿದೆ. ಶೂರ್ಪಾಲಯ ಕ್ಷೇತ್ರ ಮಹಾಕ್ಷೇತ್ರ, ನರಸಿಂಹದೇವರ ಪಾವನವಾದ ದಿವ್ಯವಾದ ಕ್ಷೇತ್ರ, ಪ್ರಾಣದೇವರ ಸನ್ನಿಧಾನ, ವಿದ್ಯಾಧೀಶ ತೀರ್ಥ ಗುರು ಸಾರ್ವಭೌಮರ ಸನ್ನಿಧಾನ, ಯಾದವಾರ್ಯರ ಸನ್ನಿಧಾನ. ಇಲ್ಲೆಲ್ಲ ಭಾಗವತಕ್ಕೆ ಟಿಪ್ಪಣಿ ಬರೆದ ಮಹಾನುಭಾವರೇ ಇದ್ದಾರೆ. ಇಲ್ಲಿ ಯಾದವಾರ್ಯರು ಮಹಾನುಭಾವರು, ಅವರು ಭಾಗವತಕ್ಕೆ ಟಿಪ್ಪಣಿಯನ್ನು ಕೊಟ್ಟವರು. ಅವರು ಕೊನೆಗೆ ನೋಡಿದರೆ ಅಸ್ಥಿಯಲ್ಲೂ ಭಾಗವತ ಬಂತಂತೆ, ಅವರ ಅಸ್ಥಿ ಕೂಡ ಭಾಗವತ ಹೇಳ್ತಿತ್ತಂತೆ. ಅಂತಹ ಮಹಾನುಭಾವರು ಯಾದವಾರ್ಯರು. ಅವರ ಸನ್ನಿಧಾನ ಇದು, ಇಲ್ಲಿ ಅವರ ಸನ್ನಿಧಾನ ಇದೆ. ಅಂತಹ ಪಾವನವಾದ ಕ್ಷೇತ್ರದಲ್ಲಿ ನಮ್ಮ ಪೂಜ್ಯ ಆಚಾರ್ಯರು ತಾವು ಭಾಗವತ ಪ್ರವಚನವನ್ನು ನಡೆಸಿಕೊಟ್ಟಿದ್ದಾರೆ. ಕೊನೆಯ ದಿವಸ ನಾವು ಒಂದು ವಾರದಲ್ಲಿ ಭಾಗವಹಿಸಬೇಕು ಅಂತ ಅಪೇಕ್ಷೆ ಇತ್ತು, ಆದರೆ ಅನುಕೂಲ ಇರಲಿಲ್ಲ. ಕೊನೆಯ ದಿವಸ ಆದರೂ ಕೂಡ ಆ ಭಾಗವತ ಮಂಗಳ ಮಹೋತ್ಸವದಲ್ಲಿ ಭಾಗವಹಿಸುವ ಭಾಗ್ಯ ನಮಗೆ ಆಗಿದೆ. ಇವತ್ತಿಗೆ ನಮಗೆ ಯಾದವಾರ್ಯರು ನೋಳೆ ಸಿಗೋದಿಲ್ಲ, ಯಾದವಾರ್ಯರು ಕಾಣೋದಿಲ್ಲ. ಆದರೆ ನಮಗೆ ಕಣ್ಣಿಗೆ ಕಾಣುವ ಇವತ್ತು ಯಾದವಾರ್ಯರು ಅಂದರೆ ಅದು ನಾವು ಹೇಳಬಾರದು, ಆಚಾರ್ಯ ಬೈತಾರೆ. ಆದರೆ ನಮ್ಮ ತಂದೆಯೇ ನಮಗೆ ಯಾದವಾರ್ಯರು, ನಮ್ಮ ಪೂಜ್ಯ ಆಚಾರ್ಯರು ನಮಗೆ ಯಾದವಾರ್ಯರು. ಆ ಪಾಪ ನಮ್ಮ ಪವನಣ್ಣ ಎಲ್ಲ ಹೇಳಿದರು, ಆಚಾರ್ಯ ನಿಮ್ಗೆ ತುಂಬ ತೊಂದರೆ ಆಯಿತು, ನೀವು ಪಾಕಸೇವೆ ಮಾಡ್ತಾ ತೊಂದರೆ ಆಯಿತು ಅಂತ. ಇದೇ ಕ್ಷೇತ್ರದಲ್ಲಿ ವಿದ್ಯಾಧೀಶ ತೀರ್ಥ ಗುರು ಸಾರ್ವಭೌಮರು ತಮ್ಮ ತಾಯಿಯ ಅಪೇಕ್ಷೆಯಂತೆ ಅವರು ಲಕ್ಷ ಭೋಜನ ಮಾಡಿಸಿದ್ರಂತೆ. ಇದೇ ಶೂರ್ಪಾಲಯ ಕ್ಷೇತ್ರದಲ್ಲಿ 1 ಲಕ್ಷ ಭೋಜನ ಮಾಡಿಸಿದ್ರು. ಅವಾಗ ಒಂದನೆಯಲ್ಲಿ ಯಾದವಾರ್ಯರು ಕೂತ್ಕೊಂಡಿದ್ರಂತೆ. ಆ ಯಾದವಾರಲ್ಲಿ ಎಲೆ ತೆಗಿತಾ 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 ಹೋದ್ರೆ ಅದೇ 1 ಲಕ್ಷ ಬಂತಂತೆ. ಯಾದವಾರದ್ದೇ 1 ಲಕ್ಷ, ಇನ್ನು 1 ಲಕ್ಷ ಬ್ರಾಹ್ಮಣರ ಭೋಜನ, ಒಟ್ಟಾರೆ 2 ಲಕ್ಷ ಬ್ರಾಹ್ಮಣರ ಭೋಜನ ಮಾಡಿಸಿದ ಮಹಾನುಭಾವರು ವಿದ್ಯಾಧೀಶ ತೀರ್ಥರು, ಅದು ಇದೇ ಕ್ಷೇತ್ರದಲ್ಲಿ. ಹಾಗೆ ಪವನಣ್ಣ ಎಲ್ಲ ಅಂದಾಗ ನನಗೆ ಯಾವ ತೊಂದರೆಯೂ ಆಗಿಲ್ಲ. ಅವ್ರು ಹೆಂಗ ಅವಾಗ ಪುಣ್ಯ ಪಡೆದ್ರು, ನಾನೂ ಕೂಡ ನಮ್ಮ ಯಾದವಾರ್ಯರ ಸನ್ನಿಧಾನವುಳ್ಳ ನಮ್ಮ ಆಚಾರ್ಯರಿಗೆ 1 ಲಕ್ಷ ಬ್ರಾಹ್ಮಣ ಭೋಜನ ಮಾಡಿಸಿದಂಥ ಪುಣ್ಯ ನನಗೆ ಬರ್ತಾ ಇದೆ ಅಂತ ನಾನು ಅಪೇಕ್ಷೆ ಪಟ್ಟಿದ್ದೇನೆ. ಅಂತಹ ಪಾವನವಾದ ಕ್ಷೇತ್ರದಲ್ಲಿ ನಿಜವಾಗಲೂ ನಮ್ಮ ಆಚಾರ್ಯರು ಪ್ರವಚನವನ್ನೇ ಬಿಟ್ಟಿದ್ದಾರೆ. ಇವಾಗ ಎಲ್ಲೆಲ್ಲೂ ಹೋಗೋದಿಲ್ಲ ಅವರು, ಎಲ್ಲೆಲ್ಲೂ ಹೋಗೋದೇ ಇಲ್ಲ. ಒಂದು ಕೇವಲ ಪಾಠದಲ್ಲಿ ನಿರತರಾಗಿ, ಗ್ರಂಥಾವಲೋಕನದಲ್ಲಿ ನಿರತರಾಗಿದ್ದಾರೆ. ಇನ್ನು ಮುಂದಿನ ಪೀಳಿಗೆ ಮುಂದೆ ಬರಲಿ, ಬರೀ ನಾವೇ ಎಷ್ಟು ಪ್ರವಚನ ಮಾಡೋದು, ಮುಂದಿನ ಪೀಳಿಗೆ ಮುಂದೆ ಬರಲಿ ಅಂತ ಎಲ್ಲ ಬಿಟ್ಟುಕೊಂಡಿದ್ದಾರೆ. ಆದರೆ ಕ್ಷೇತ್ರ ಪ್ರವಚನ ಮಾತ್ರ ಬಿಡೋದಿಲ್ಲ. ಕ್ಷೇತ್ರ ಪ್ರವಚನ ಮಾತ್ರ ಅದು ಬಹಳ ವಿಶೇಷವಾದದ್ದು ಅಂತೇಳಿ ಆ ಕ್ಷೇತ್ರದಲ್ಲಿ ಪ್ರವಚನ ಮಾಡಿದ್ದಾರೆ. ಅಂತಹ ಆಚಾರ್ಯರ ಅಷ್ಟೇ, ಅಂತಹ ಆಚಾರ್ಯರ ಮಗನಾಗಿ ಇದ್ದೇನೆ ಅನ್ನೋದೇ ಭಾಗ್ಯ. 1-2 ಪ್ಲಸ್ ಪಾಯಿಂಟ್ ಇದೆ ನನ್ನ ಜೀವನದಲ್ಲಿ. ನಮ್ಮ ಗುರುಗಳಾದ ಮಹಾನುಭಾವರಾದ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಗಳವರ ಶಿಷ್ಯ ಅನ್ನೋದು ಒಂದು, ಆಮೇಲೆ ಆಚಾರ್ಯರ ಮಗ ಅನ್ನೋದೊಂದು, ಆ ಎರಡು ಈ ಜೊತೆಗೆ ರಕ್ಷಾ ಕವಚಗಳಿರೋದರಿಂದ ನಾನು ಆರಾಮಾಗಿ ಇವತ್ತು ಇದ್ದೇನೆ. ಅಂತಹ ಏನೇ ಒಂದೆರಡು ಮಾತುಗಳು ಹೇಳ್ತಾ ಇದ್ದೇನೆ ಅಂದರೆ ನಮ್ಮ ಪರಮ ಪೂಜ್ಯ ಗುರುಗಳಾದಂತಹ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಗಳವರ ಪರಮಾನುಗ್ರಹದ ಬಲ, ಹಾಗೆ ನಮ್ಮ ತಂದೆ ಪೂಜ್ಯ ಕೊಲ್ಲಹಳ್ಳಿ ಆಚಾರ್ಯರು ತಂದೆ ತಾಯಿಗಳ ಅನುಗ್ರಹದಿಂದ ಬಂದಂತಹ ನಾಲ್ಕು ಮಾತುಗಳು ಅಂತ ಅಪೇಕ್ಷೆ ಪಡ್ತಾ, ನಮ್ಮ ಶೂರ್ಪಾಲಯ ಅಂದ್ರೆ ಏನು ಗೊತ್ತಾ? ಶೂರ್ಪ ಅಂದರೆ ಮೊರ ಅಂತ ಅರ್ಥ, ಮರಗಳು. ನಮ್ಮ ಶೂರ್ಪಾಲಯ ಕ್ಷೇತ್ರಕ್ಕೆ ಬಂದು ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಪ್ರವಚನ ಕೇಳಿದರೆ ಮೊರದ ತುಂಬ ಪುಣ್ಯ ಕೊಡ್ತದಂತೆ. ಮೊರದ ತುಂಬ, ಶೂರ್ಪದ ತುಂಬ ಪುಣ್ಯ ಕೊಡುವಂತಹ ಆಲಯ ಅದು ಶೂರ್ಪಾಲಯ ಕ್ಷೇತ್ರ. ಅಂತಹ ಪರಮ ಪವಿತ್ರವಾದ ಕ್ಷೇತ್ರದಲ್ಲಿ ನಾವೆಲ್ಲರೂ ಸೇರಿ ಭಾಗವತವನ್ನು ಕೇಳಿದ್ದೇವೆ, ಆ ಪುಣ್ಯವನ್ನು ಪಡೆದಿದ್ದೇವೆ. ಆ ದೇವರ ಗುರುಗಳ ಅನುಗ್ರಹ ಎಲ್ಲರಿಗೂ ಸದಾಕಾಲ ಇರಲಿ ಅಂತ ಹೇಳ್ತಾ ಊಟ.